ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾ. ವೀಕ್ಷಕರೇ ಮತ್ತೆ ಸ್ನೇಹಿತರೆ, ಇದು ಕನ್ನಡ ಭಾಷೆಯಲ್ಲಿ ಇನ್ನೊಂದು ವಿಡಿಯೋ. ಇಸ್ಲಾಂ ಧರ್ಮದಲ್ಲಿ ದೇವರು ಮತ್ತೆ ಆ ಸರ್ವಶಕ್ತನಾದ ದೇವರಿಗೆ ಅಲ್ಲಾಹ್ ಅಂತ ನಾವು ಕರಿತೀವಿ. ಅಲ್ಲಾಹ್ ಅಂತ ಈ ಶಬ್ದ ಇದೆಯಲ್ಲ ಮತ್ತೆ ಈ ಹೆಸರಿದೆಯಲ್ಲ, ಇದರಲ್ಲಿ ಎಷ್ಟು ವಿಶೇಷತೆ ಇದೆ ಅಂತಂದ್ರೆ, ಅಲ್ಲಾಹನಿಗೆ ನಾವು ಇದೇ ಪದನ ಯೂಸ್ ಮಾಡ್ತೀವಿ. ಈಗ ಇಸ್ಲಾಂ ಧರ್ಮದಲ್ಲಿ ಹಲವಾರು ದೇವರಿಗೆ ಹೆಸರು ಇದಾವ, ಆದ್ರೆ ಅಲ್ಲಾಹ್ ಅಂತ ಹೆಸರು ಇದೆಯಲ್ಲ, ಇದು ನಿಜವಾದ ಹೆಸರು ಮತ್ತೆ ಮೂಲ ಹೆಸರು. ಇದರಲ್ಲಿ ಇರ್ತಕ್ಕಂಥ ವಿಶೇಷತೆ ಏನು ಅಂತಂದ್ರೆ, ಈಗ ಬೇರೆ ಭಾಷೆಯಲ್ಲಿ ನಾವು ದೇವರಿಗೆ ಯಾವ ಪದನ ಉಪಯೋಗಿಸ್ತೀವಿ ಅದರಲ್ಲಿ ಏಕವಚನವೂ ಇರುತ್ತೆ, ಬಹುವಚನವೂ ಇರುತ್ತೆ, ಮತ್ತೆ ಸ್ತ್ರೀಲಿಂಗ ಪುಲ್ಲಿಂಗ ಅಂತ ಇರುತ್ತೆ. ಆದ್ರೆ ಅಲ್ಲಾಹ್ ಎಂಬ ಶಬ್ದ ಇದೆ ಅಲ್ಲ, ಇದರಲ್ಲಿ ಯಾವುದೇ ರೀತಿಯಾದ ಏಕವಚನ ಬಹುವಚನ ಇಲ್ಲ. ಉದಾಹರಣೆಗೆ ಈಗ ನಾವು ದೇವಿ ದೇವತಾ, ಇಂಗ್ಲಿಷಲ್ಲಿ ಗಾಡ್ ಮತ್ತೆ ಗಾಡೆಸ್ ಅಂತ ಹೇಳ್ತೀವಿ. ಆದ್ರೆ ಈ ಅಲ್ಲಾಹ್ ಎಂಬ ಪದ ಇದೆ ಅಲ್ಲ, ಇದಕ್ಕೆ ಯಾವುದೇ ರೀತಿಯಾದ ಏಕವಚನ ಬಹುವಚನ ಅಂತಂದ್ರೆ, ಹೇಳೋದ್ ಉದ್ದೇಶ ಏನಂತಂದ್ರೆ, ಅಲ್ಲಾಹ್ ಎಂಬ ಪದದಿಂದ ಯಾವುದೇ ರೀತಿಯಾದ ನಾವು ದುರುಪಯೋಗ ಮಾಡಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಾವು ದೇವರಿಗೆ ಅಲ್ಲಾಹ್ ಎಂಬ ಪದದಿಂದ ಕರಿತೀವಿ. ಇನ್ನೊಂದು ಇದರಲ್ಲಿ ವಿಶೇಷತೆ ಏನಂತಂದ್ರೆ, ಅಲ್ಲಾಹ್ ಅಂತ ಬೇರೆ ಯಾವ ವಸ್ತುಗೆ ಮತ್ತೆ ಬೇರೆ ಯಾವ ವ್ಯಕ್ತಿಗೆ ಬೇರೆ ಯಾವುದು ಸಂದರ್ಭಕ್ಕೆ ಈ ಹೆಸರು ಇಡಕ್ಕೆ ಸಾಧ್ಯನೇ ಇಲ್ಲ, ಮತ್ತೆ ಆ ಅರ್ಥನೇ ಬರೋದಿಲ್ಲ. ಅದಕ್ಕೆ ಮನುಷ್ಯನಿಗೆ ಕೂಡ ನಾವು ಅಲ್ಲಾಹ್ ಅಂತ ಎಂಬ ಹೆಸರು ಇಡಕ್ ಸಾಧ್ಯನೇ ಇಲ್ಲ. ಮತ್ತೆ ಇಸ್ಲಾಂ ಧರ್ಮದಲ್ಲಿ ಯಾವ್ದಾದ್ರು ಮನುಷ್ಯನಿಗೆ ನಾವು ಹೆಸರು ಇಡ್ಬೇಕಂತಂದ್ರೆ ಅಬ್ದುಲ್ಲಾ ಅಂತ ಹೆಸರು ಅವನಿಗೆ ನಾವು ಇಡ್ಬೋದು. ಆದ್ರೆ ಅಲ್ಲಾಹ್ ಅಂತ ಕರಿಯಕ್ಕೆ ಅದು ತಪ್ಪು ಮತ್ತೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಆ ಅರ್ಥ ಏನಿದೆ, ಆ ಸರ್ವಶಕ್ತನಾದ ದೇವರು ಸದಾ ಕಾಲವೂ ಇದ್ದಾನೆ ಮತ್ತೆ ಸದಾ ಕಾಲವೂ ಇರ್ತಾನೆ. ಸೊ ಈ ಅರ್ಥ ಏನಿದೆ, ಇದು ಯಾವ ವ್ಯಕ್ತಿಗೆ ಸಂಪೂರ್ಣವಾಗಿ ಆ ಅರ್ಥ ಮತ್ತೆ ಆ ವ್ಯಕ್ತಿಗೆ ಇದು ಯಾವುದೇ ರೀತಿಯಾಗಿ ಹೊಂದಾಣಿಕೆ ಆಗದೇ ಇಲ್ಲ. ಅದಕ್ಕೆ ಮನುಷ್ಯನಿಗೆ ಏನಾದ್ರೂ ಹೆಸರು ನೀವು ಇದರಿಂದ ಏನಾದ್ರೂ ಲಾಭ ತಗೋಬೇಕಂತಂದ್ರೆ ಅದಕ್ಕೆ ಹೆಸರು ನಾವು ಅಬ್ದುಲ್ಲಾ ಅಂತ ಹೆಸರಿಡ್ಬೋದು. ಇದರ ಅರ್ಥ ಏನ್ ಬರುತ್ತೆ ಅಂತಂದ್ರೆ ಅಲ್ಲಾಹನ ಭಕ್ತ, ಅಲ್ಲಾಹನ ದಾಸ ಅಂತ ಬರುತ್ತೆ. ಅದಕ್ಕಾಗಿ ಈ ಶಬ್ದ ಇದೆಯಲ್ಲ, ಅತಿ ಶ್ರೇಷ್ಠವಾಗಿ, ವಿಶೇಷವಾಗಿ ಈ ಶಬ್ದ ಮತ್ತೆ ಈ ಪದ ಇದೆ. ಅದಕ್ಕಾಗಿ ನಾವು ಇಸ್ಲಾಂ ಧರ್ಮದಲ್ಲೇ ಅಲ್ಲಾಹ್ ಅಂತಾನೆ ಕರಿತೀವಿ. ಬೇರೆ ಹಲವಾರು ಅಲ್ಲಾಹನ ಹೆಸರು ಇದೆ, ರಹೀಮ್, ರಹಮಾನ್ ಅಂತ. ಅದು ಅಲ್ಲಾಹನ ಗುಣಾತ್ಮಕ ಅಥವಾ ಅಲ್ಲಾಹನ ಅತಿ ಹೆಚ್ಚು ಗುಣಗಳು ಇದಾವಲ್ಲ, ಅದನ್ನ ವಿಶೇಷ ಮತ್ತೆ ಅದು ಅದ್ರ ಬಗ್ಗೆ ಅದು ಹೇಳುತ್ತೆ. ಆದ್ರೆ ಅಲ್ಲಾಹ್ ಅಂತ ಇದೆ ಅಲ್ಲ, ಇದು ಅಲ್ಲಾಹದ ನಿಜವಾದ ಮತ್ತೆ ಮೂಲ ಹೆಸರು ಅಂತ ಇಸ್ಲಾಂ ಧರ್ಮದಲ್ಲಿ ನಾವು ಹೇಳ್ತೀವಿ. ಅದಕ್ಕೆ ನಾವು ಅಲ್ಲಾಹ್ಗೆ ದೇವರು, ಗಾಡ್ ಅಂತ ಬೇರೆ ಯಾವುದೇ ಪದ ಯೂಸ್ ಮಾಡೋದ ಬದಲು ಅಲ್ಲಾಹ್, ಅಲ್ಲಾಹ್ ತಬಾರಕ್ ವ ತಾಲಾ, ಅಲ್ಲಾಹ್ ಸುಬ್ಹಾನಹು ವ ತಾಲಾ, ಅಲ್ಲಾಹ್ ರಬ್ಬುಲ್ ಆಲಮೀನ್, ಈ ರೀತಿ ನಾವು ಅಲ್ಲಾಹನ ಕರಿತೀವಿ ಮತ್ತೆ ಪ್ರಾರ್ಥನೆ ಮಾಡ್ತೀವಿ. ಸೊ ಇದೂ ಬಹಳ ಮುಖ್ಯವಾದ ವಿಷಯ. ನಾವು ಇಸ್ಲಾಂ ಧರ್ಮದ ನಂಬಿಕೆ ಮತ್ತೆ ಇಸ್ಲಾಂ ಧರ್ಮದಲ್ಲಿ ಇರ್ತಕ್ಕಂಥ ವಿಶೇಷತೆ ಮತ್ತೆ ಒಬ್ಬ ವ್ಯಕ್ತಿ ಇಸ್ಲಾಂ ಧರ್ಮದಲ್ಲಿ ಅವನು ಬರಬೇಕು ಅಂತಂದ್ರೆ ಇದೂ ಒಂದು ಮುಖ್ಯ ವಿಷಯ, ಅಲ್ಲಾಹನಿಗೆ ಯಾವ ಹೆಸರಿಂದ ನಾವು ಕರಿಬೇಕು ಅಂತ. ಅದನ್ನ ಬಿಟ್ಟು ಹಲವಾರು ಹೆಸರುಗಳಿದಾವ. ಅದು ಮನುಷ್ಯನು ಗುಣಗಳು ಏನಿದಾವ, ಆ ವಿಶೇಷತೆ ಮತ್ತೆ ಆ ಗುಣದಿಂದ ಆ ಹೆಸರನ್ನ ನಾವು ನೋಡ್ಬೋದು. ಸೊ ಆ ಹೆಸರು ನಾವು ದೇವರಿಗೆ ಕೂಡ ಕೊಡಬಹುದು. ಆದ್ರೆ ಅಲ್ಲಾಹ್ ಅಂತ ಇದೆ ಅಲ್ಲ ಹೆಸರು, ಇದು ಯಾವ ಮನುಷ್ಯನಿಗೂ ಕೂಡ ನಾವು ಸೆಟ್ ಮಾಡಕ್ಕೆ ಸಾಧ್ಯನೇ ಇಲ್ಲ. ಸೊ ಇಂಥವು ಹಲವಾರು ವಿಡಿಯೋಸ್ ಇದಕ್ಕಿಂತ ಮುಂಚೆನೂ ನಾವು ಮಾಡಿದ್ದೀವಿ. ಸೊ ಭವಿಷ್ಯದಲ್ಲಿನೂ ಆದಷ್ಟು ಬೇಗ ನಾವು ಬೇರೆ ಬೇರೆ ವಿಷಯ ಮೇಲೆ, ಇಸ್ಲಾಂ ಧರ್ಮದ ನಂಬಿಕೆ ಮೇಲೆ ನಾವು ಇಂಥವು ಸಣ್ಣ ವಿಡಿಯೋಸ್ ಅನ್ನ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ. ನೀವು ಕೂಡ ನಮ್ಮನ್ನ ಸಪೋರ್ಟ್ ಮಾಡಿ ಮತ್ತೆ ಇಂಥ ವಿಡಿಯೋಸ್ ಅನ್ನ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ. ಸಲಾಮು ಅಲೈಕುಮ್ ರಹಮತುಲ್ಲಾ.